ಅವರ ಚುನಾವಣಾ ಪ್ರಚಾರದ ನಂತರ ಕರ್ನಾಟಕದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ narendra modiಯವರ ಪ್ರವಾಸ, ಚುನಾವಣಾ ಪ್ರಚಾರ ಸಭೆಗಳು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಮಂಗಳೂರಿನಲ್ಲಿ ಬೃಹತ್ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಅವರು ಮಾತಾಡಲಿಕ್ಕಿದ್ದಾರೆ. ಮಂಗಳೂರಿನ ಗೋಲ್ಡ್ ಪಿನ್ ಸಿಟಿಯ ಆವರಣದಲ್ಲಿ ಲಕ್ಷಕ್ಕೂ ಅಧಿಕ ಸಂಖ್ಯೆಯ ಸಾರ್ವಜನಿಕರನ್ನು ಉದ್ದೇಶಿಸಿ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಚುನಾವಣಾ ಪ್ರಚಾರ ಸಭೆಗಳು ನಡೀತಾ ಇದೆ. ಅವತ್ತೇ ಹದಿನಾಲ್ಕನೇ ತಾರೀಕು ಸಂಜೆ ಐದು ಗಂಟೆಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ರೋಡ್ ಶೋದಲ್ಲಿ ಅವರು ಭಾಗವಹಿಸ್ತಾರೆ. ಸುಮಾರು ಒಂದು ಗಂಟೆಗಳ ಕಾಲ ರೋಡ್ ಶೋದ ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಮುಖಾಂತರ ಉತ್ತರ ಲೋಕಸಭಾ ಕ್ಷೇತ್ರದ ಮತದಾರರ ನಡುವೆ ಅವರು ಚುನಾವಣಾ ಪ್ರಚಾರ ಸಭೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮೊದಲ ಹಂತದಲ್ಲಿ ಅಮಿತ್ ಶಾ ಅವರ ಪ್ರವಾಸ ಆಯಿತು, ಎರಡನೇ ಹಂತದಲ್ಲಿ narendra modiಯವರ ಪ್ರವಾಸ. ಮೂರು ವಿಷಯವನ್ನು ಇಟ್ಟುಕೊಂಡು ನಾವು ಕರ್ನಾಟಕದಲ್ಲಿ ಚುನಾವಣೆಗೆ ಇಳಿತಾ ಇದ್ದೇವೆ. ಮೊದಲನೇದು ಸುರಕ್ಷಿತ ಭಾರತ, ಸಾಂಸ್ಕೃತಿಕ ಭಾರತ, ವಿಕಸಿತ ಭಾರತ. ಈ ಮೂರು ವಿಷಯಗಳಿಗೆ ದೊಡ್ಡ ಪ್ರಮಾಣದಲ್ಲಿ ನ್ಯಾಯವನ್ನು ಕೊಟ್ಟಂಥವ್ರು ಮತ್ತು ಹೊಸ ಸ್ವರೂಪವನ್ನು ಕೊಟ್ಟಂಥವ್ರು ಸನ್ಮಾನ್ಯ narendra modiಯವರ ಹತ್ತು ವರ್ಷದ ಆಡಳಿತ. ಈ ಮೂರು ವಿಷಯವನ್ನು ಇಟ್ಟುಕೊಂಡು ಮನೆ ಮನೆಗೆ ನಾವು ತೆರಳಬೇಕು ಅನ್ನುವಂಥ ಯೋಚನೆಯನ್ನು ಮಾಡ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಹದಿನಾಲ್ಕನೇ ತಾರೀಕಿನ narendra modiಯವರ ಕರ್ನಾಟಕದ ಪ್ರವಾಸ ನಮ್ಮ ಇಡೀ ಚುನಾವಣಾ ಕಾರ್ಯಕ್ಕೆ ಒಂದು ಹೊಸ ವೇಗವನ್ನು ಕೊಡುತ್ತೆ. ಗೋಲ್ಡ್ ಪಿನ್ ಸಿಟಿನಲ್ಲಿ ನಡೆಯುವಂಥ ದಕ್ಷಿಣ ಕನ್ನಡ ಜಿಲ್ಲಾ ಚುನಾವಣಾ ಪ್ರಚಾರದಲ್ಲಿ ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಸೇರ್ಬೋದು ಅನ್ನುವಂಥ ನಿರೀಕ್ಷೆಗಳನ್ನು ಮಾಡ್ತಾ ಇದ್ದೇವೆ. ಈ ಹಿಂದೆ ಮೋದಿಯವರು ಬಂದಾಗ ಎಷ್ಟು ಜನ ಸೇರಿದ್ರು, ಆ ಎಲ್ಲ ದಾಖಲೆಗಳನ್ನು ಮೀರಿ ಈ ವರ್ಷದ ಚುನಾವಣಾ ಪ್ರಚಾರ ಸಭೆ ಮಾಡಬೇಕು ಅಂತೇಳಿ ಈಗಾಗಲೇ ಕಾರ್ಯಕರ್ತರು ನಿಶ್ಚಯ ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಇದಕ್ಕೆ ದೊಡ್ಡ ಸಹಕಾರವನ್ನು ಕೊಟ್ಟು narendra modiಯವರ ಈ ಚುನಾವಣಾ ಪ್ರಚಾರದ ಸಭೆಗೆ ಬರಬೇಕು ಅಂತ ನಾನು ವಿನಂತಿಸ್ತೇನೆ. ಈ ಚುನಾವಣೆ ಯಾವುದೋ ಜಾತಿ ಸಂಘಕ್ಕೆ ನಡೀತಾ ಇರುವಂಥ ಚುನಾವಣೆ ಅಲ್ಲ, ಇದಿನ್ಯಾವುದೋ ದೇವಸ್ಥಾನಗಳಿಗೆ ನಡೀತಾ ಇರುವಂಥ ಚುನಾವಣೆಯೂ ಅಲ್ಲ, ಇದಿನ್ಯಾರೋ ಸಹಕಾರಿ ಕ್ಷೇತ್ರಕ್ಕೆ ನಡೀತಾ ಇರುವಂಥ ಚುನಾವಣೆಯೂ ಅಲ್ಲ. ಇದು ದೇಶದ ಚುನಾವಣೆ. ದೇಶಕ್ಕೆ narendra modiಯವರ ಆಡಳಿತ ಬೇಕು ಅನ್ನುವಂಥದ್ದೇ ಈ ಚುನಾವಣೆಯ ಸಂಪೂರ್ಣವಾದಂಥ ಉದ್ದೇಶ ಇರುವಂಥದ್ದು. ಹಾಗಾಗಿ ಇಲ್ಲಿ ಸ್ಥಳೀಯ ಅಭ್ಯರ್ಥಿ, ಸ್ಥಳೀಯ ಜಾತಿ, ಸ್ಥಳೀಯ ವಿಷಯಗಳು ಇದೆಲ್ಲವೂ ಕೂಡ ಗೌಣ. ದೇಶಕ್ಕೆ narendra modi ಬೇಕು, ಆ ಕಾರಣಕ್ಕೆ bjpಯನ್ನು ಚುನಾಯಿಸಬೇಕು ಅನ್ನುವಂಥ ವಿನಂತಿಯನ್ನು ನಾವು ಪದೇ ಪದೇ ಮಾಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿಯೇ ಸುರಕ್ಷಿತ ಭಾರತ, ಸಾಂಸ್ಕೃತಿಕ ಭಾರತ, ವಿಕಸಿತ ಭಾರತ, ಈ ಹಿನ್ನೆಲೆಯಲ್ಲಿಯೇ ಈ ಮೂರು ಘೋಷಣೆಗಳನ್ನು ಇಟ್ಕೊಂಡು ಚುನಾವಣೆ ನಡೀತಾ ಇರುವಂಥದ್ದು.